ಅಸ್ಸಲಾಮು ಅಲೈಕುಂ. ಇವತ್ತಿನ ನಮ್ಮ ಚರ್ಚೆಯಲ್ಲಿ Quran ಇನ ಒಂದು ಬಹಳ ಬಹಳ ವಿಶಿಷ್ಟವಾದ ಆಯತ್ತಿದೆ. ಇದು Surah Al-Baqarah ದ 219ನೇ ಆಯತ್. ಯಾಕೆ ವಿಶಿಷ್ಟ ಅಂದ್ರೆ, ನೋಡಿ, ಇದು ಕಪ್ಪು ಬಿಳುಪಿನಲ್ಲಿ ಉತ್ತರ ಕೊಡಲ್ಲ, ಬದಲಿಗೆ ನಮ್ಮನ್ನು ಯೋಚನೆ ಮಾಡೋಕ್ ಹಚ್ಚುತ್ತೆ.
ಹೌದು ಹೌದು, ಈ ಆಯತ್ ಮದ್ಯ ಮತ್ತು ಜೂಜಿನ ಬಗ್ಗೆ ಮಾತಾಡುತ್ತೆ. ಆದರೆ ಅದನ್ನು ನಿಷೇಧಿಸುವ ರೀತಿ ಇದೆಯಲ್ಲ, ಅದು ಬಹಳ ಆಳವಾದದ್ದು. ನೇರವಾಗಿ ಮಾಡಬೇಡಿ ಅಂತ ಹೇಳೋ ಬದಲು ಅದು ಒಂದು ತಕ್ಕಡಿಯನ್ನ ನಮ್ಮ ಮುಂದೆ ಇಡುತ್ತೆ. ಒಂದು ಕಡೆ ಲಾಭ, ಇನ್ನೊಂದು ಕಡೆ ನಷ್ಟ. ಆಮೇಲೆ ತೂಕ ಮಾಡಿ ನೀವೇ ನಿರ್ಧಾರಕ್ಕೆ ಬನ್ನಿ ಅಂತ ಹೇಳಿದ ಹಾಗೆ.
ಎಕ್ಸಾಕ್ಟ್ಲಿ. ಹಾಗಾದ್ರೆ ಈ ಆಯತ್ನ ಬಗ್ಗೆ ಆಳವಾದ ಅಧ್ಯಯನಗಳು ಏನ್ ಹೇಳ್ತವೆ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಇಂದಿನ ನಮ್ಮ ಲೈಫಲ್ಲಿ ಇದರ ಪಾಠಗಳನ್ನ ನಾವು ಹೇಗೆ ಬಳಸ್ಕೊಳ್ಬೋದು? ಬನ್ನಿ ಇದರ ಬಗ್ಗೆ ಮಾತಾಡೋಣ. ಮೊದಲಿಗೆ ಆ ಆಯತ್ನ ಅನುವಾದ ಹೀಗಿದೆ. ಅವರು ನಿನ್ನನ್ನು ಮದ್ಯ ಮತ್ತು ಜೂಜಿನ ಬಗ್ಗೆ ಕೇಳುತ್ತಾರೆ. ಹೇಳು, ಅವುಗಳಲ್ಲಿ ದೊಡ್ಡ ಪಾಪವಿದೆ, ಜನರಿಗೆ ಕೆಲ ಲಾಭಗಳೂ ಇವೆ. ಆದರೆ ಅವುಗಳ ಪಾಪವು ಅವುಗಳ ಲಾಭಕ್ಕಿಂತ ಬಹಳ ದೊಡ್ಡದು. ಆಮೇಲೆ ಅವರು ಮತ್ತೆ ಕೇಳ್ತಾರೆ, ನಾವು ಏನು ಖರ್ಚು ಮಾಡಬೇಕು? ಹೇಳು, ಅವಶ್ಯಕತೆ ಮೀರಿದ್ದನ್ನು. ಈ ರೀತಿಯಾಗಿ ಅಲ್ಲಾಹ ನಿಮ್ಗೆ ಆಯತ್ತುಗಳನ್ನು ಸ್ಪಷ್ಟಪಡಿಸುತ್ತಾನೆ, ನೀವು ಚಿಂತನೆ ಮಾಡುವಂತೆ. ಇದರಲ್ಲಿ ನನ್ನ ಗಮನ ಸೆಳೆದ ಮೊದಲನೇ ಅಂಶ ಅಂದ್ರೆ, ಅಲ್ಲಾಹ್ ಮದ್ಯ ಮತ್ತು ಜೂಜಿನಲ್ಲಿ ಕೆಲವು ಲಾಭಗಳು ಇವೆ ಅಂತ ಒಪ್ಕೊಳ್ಳೋದು. ಪ್ರಾಮಾಣಿಕವಾಗಿ ಹೇಳಬೇಕಂದ್ರೆ ಇದನ್ನ ಮೊದಲ ಬಾರಿಗೆ ಓದಿದಾಗ ಇದು ಸ್ವಲ್ಪ ವಿಚಿತ್ರ ಎನಿಸಿತು. ನಿಷೇಧಿತ ವಿಷಯದಲ್ಲಿ ಲಾಭ ಹೇಗೆ ಪಾಸಿಬಲ್? ಬಹುಶಃ ಇದು ಅಂದಿನ ಕಾಲದ ವ್ಯಾಪಾರದಿಂದ ಬರುವ ಹಣ ಅಥವಾ ಜೂಜಿನಲ್ಲಿ ಗೆಲ್ಲುವ ಸಾಧ್ಯತೆಯ ಬಗ್ಗೆ ಹೇಳ್ತಿದೀಯಾ?
ಅದು ಒಂದು ಭಾಗ ಮಾತ್ರ, ಆದರೆ ಅದಕ್ಕಿಂತ ಆಳವಾದ ಅರ್ಥವಿದೆ. ಇಲ್ಲಿ ದೈವಿಕ ಜ್ಞಾನವು ಮಾನವ ಮನೋವಿಜ್ಞಾನವನ್ನ ಹೇಗೆ ಅರ್ಥ ಮಾಡಿಕೊಂಡಿದೆ ಅನ್ನೋದನ್ನ ನಾವು ನೋಡಬಹುದು. ನೋಡಿ, ಯಾವುದೇ ಕೆಟ್ಟ ಚಟವನ್ನ ಸಂಪೂರ್ಣವಾಗಿ ಕೆಟ್ಟದ್ದು ಅಂದ್ರೆ ಅದರಿಂದ ಸಣ್ಣ ಲಾಭ ಪಡೆಯುತ್ತಿರುವ ವ್ಯಕ್ತಿ ಅದನ್ನ ಒಪ್ಕೊಳ್ಳಲ್ಲ. ಹಾಗಾಗಿ ಅಲ್ಲ ಮೊದಲು ವಾಸ್ತವವನ್ನು ಒಪ್ಕೊಳ್ತಾನೆ. ಹೌದು, ಅದರಿಂದ ನಿನಗೆ ತಾತ್ಕಾಲಿಕ ಖುಷಿ ಸಿಗಬಹುದು, ಸ್ವಲ್ಪ ಹಣ ಸಿಗಬಹುದು, ನಿನ್ನ ಸ್ನೇಹಿತರ ಗುಂಪಿನಲ್ಲಿ ಒಂದು ಸ್ಥಾನ ಸಿಗಬಹುದು, ನಾವಿದನ್ನ ಅಲ್ಲಗಳೆಯುವುದಿಲ್ಲ ಅಂಥೇಳಿ. ನಂತರ ದೊಡ್ಡ ಚಿತ್ರಣವನ್ನು ತೋರಿಸ್ತಾನೆ. ಇದನ್ನೇ ವಿಶ್ಲೇಷಕರು ಒಂದು ರೀತಿಯ ನೈತಿಕ ಗಣಿತ ಅಂತ ಕರೆಯೋಡು.
ನೈತಿಕ ಗಣಿತ, ಆ ಪದ ಚೆನ್ನಾಗಿದೆ. ಅಂದ್ರೆ ಭಾವನಾತ್ಮಕವಾಗಿ ನಿರ್ಧಾರ ತಗೊಳ್ಳೋ ಬದಲು ತರ್ಕಬದ್ಧವಾಗಿ ಯೋಚನೆ ಮಾಡೋದು. ಆದ್ರೆ ಕೆಲವರು ಹೀಗೆ ವಾದಿಸಬಹುದು, ನನ್ನ ಕುಡಿತದಿಂದ ಯಾರಿಗೂ ತೊಂದರೆ ಇಲ್ಲ, ನಾನು ನನ್ನ ಮಿತಿಯಲ್ಲಿ ಇರ್ತೇನೆ, ಹಾಗಾದ್ರೆ ನನ್ನ ವೈಯಕ್ತಿಕ ಗಣಿತದಲ್ಲಿ ಲಾಭವೇ ಹೆಚ್ಚಲ್ವೇ? ಈ ವಾದವನ್ನು ಆಕರಗಳು ಹೇಗ್ ನೋಡ್ತವೆ?
ಇದು ಬಹಳ ಬಹಳ ಮುಖ್ಯವಾದ ಪ್ರಶ್ನೆ.
ಈ ಆಯತ್ ಇದೆಯಲ್ಲ, ಇಸ್ಲಾಂನ ನಿಷೇಧಗಳು ಹೇಗೆ ಹಂತ ಹಂತವಾಗಿ ಬಂದವು ಅನ್ನೋದಕ್ಕೆ ಒಂದು ಅದ್ಭುತ ಉದಾಹರಣೆ. ಮದ್ಯಪಾನ ಅಂದಿನ ಸಮಾಜದಲ್ಲಿ ಹಾಸುಹೊಕ್ಕಾಗಿತ್ತು. ಅದನ್ನ ಒಂದೇ ದಿನದಲ್ಲಿ ನಿಷೇಧಿಸಿದ್ರೆ ಬಹುಶಃ ಅದು ವಿಫಲವಾಗುತ್ತಿತ್ತು. ಹಾಗಾಗಿ ಮೊದಲು ಜನರ ಬುದ್ಧಿಗೆ ಮನವಿ ಮಾಡಲಾಯಿತು. ಈ ಆಯತ್ ನಿನ್ನ ವೈಯಕ್ತಿಕ ಗಣಿತವನ್ನು ಸ್ವಲ್ಪ ದೊಡ್ಡದಾಗಿ ನೋಡು, ಇವತ್ತಿನ ಲಾಭ ಮಾತ್ರವಲ್ಲ, ನಾಳಿನ ನಷ್ಟವನ್ನು ಲೆಕ್ಕಕ್ಕೆ ತೆಗೆದುಕೋವಂತ ಹೇಳುತ್ತೆ. ಇವತ್ತು ಮಿತಿಯಲ್ಲಿದೆ ಎನಿಸಿದ್ದು ನಾಳೆ ವ್ಯಸನವಾಗಿ ಬದಲಾಗಬಹುದು. ಆಗ ನಿನ್ನ ನಿಯಂತ್ರಣ ತಪ್ಪಿಹೋಗುತ್ತದೆ. ಆ ನಷ್ಟವು ಇಂದಿನ ಸಣ್ಣ ಲಾಭಕ್ಕಿಂತ ದೊಡ್ಡದಲ್ಲವೇ ಅಂತ ಆಳವಾಗಿ ಯೋಚಿಸಲು ಪ್ರೇರೇಪಿಸುತ್ತದೆ. ಇದು ಕೇವಲ ಆರಂಭದ ಹೆಜ್ಜೆ.
ಇದು ಕುತೂಹಲಕಾರಿ. ಅಂದಹಾಗೆ ಇಲ್ಲಿ ಬಳಸಿದ ಪದಗಳ ಬಗ್ಗೆ ಸ್ವಲ್ಪ ಮಾತಾಡೋಣ. ಖಮ್ರ ಅಂತ ಬಳಸಲಾಗಿದೆ. ಸಾಮಾನ್ಯವಾಗಿ ಇದನ್ನ ಮದ್ಯ ಅಂತ ಅನುವಾದ ಮಾಡ್ತಾರೆ. ಆದ್ರೆ ಅದರ ಅರ್ಥ ಇದಕ್ಕಿಂತ ವಿಶಾಲ ಅಲ್ವಾ?
ಖಂಡಿತ. ಖಮ್ರ್ ಅನ್ನೋ ಪದದ ಮೂಲ ಅರ್ಥ ಮುಚ್ಚುವುದು ಅಥವಾ ಮರೆಮಾಚುವುದು. ಯಾವುದು ನಮ್ಮ ವಿವೇಚನಾ ಶಕ್ತಿಯನ್ನು, ನಮ್ಮ ತರ್ಕಬದ್ಧ ಆಲೋಚನೆಯನ್ನು ಮುಚ್ಚಿಹಾಕುತ್ತದೆಯೋ ಅದೆಲ್ಲವೂ ಖಮ್ರ್. ಈ ವ್ಯಾಖ್ಯಾನದ ಪ್ರಕಾರ ಇವತ್ತಿನ ಎಷ್ಟೋ ಸಮಸ್ಯೆಗಳು ಇದರ ಅಡಿಯಲ್ಲಿ ಬರ್ತವೆ. ಡ್ರಗ್ಸ್ ಇರ್ಬೋದು ಅಥವಾ ಯಾವುದೇ ರೀತಿಯ ವ್ಯಸನವಿರಬಹುದು.
ಅಂದ್ರೆ ಸ್ಮಾರ್ಟ್ಫೋನ್ ಅಡಿಕ್ಷನ್ ಅಥವಾ ಅಶ್ಲೀಲತೆಯ ವ್ಯಸನ ಕೂಡ ಇದೇ ವರ್ಗಕ್ಕೆ ಸೇರ್ಬಹುದಾ? ಯಾಕಂದ್ರೆ ಇವೂ ಕೂಡ ನಮ್ಮ ವಿವೇಚನೆಯನ್ನು ಮಂಕಾಗಿಸಿ ನಮ್ಮನ್ನು ಕೇವಲ ಆ ಕ್ಷಣದ ಸುಖದ ಹಿಂದೆ ಓಡುವಂತೆ ಮಾಡುತ್ತವೆ.
ನಿಖರವಾಗಿ. ಒಂದು ಉದಾಹರಣೆ ತೆಗೆದುಕೊಳ್ಳೋಣ. ಗೇಮಿಂಗ್ ಅಡಿಕ್ಷನ್. ಅದರಲ್ಲಿ ಹಣದ ಲಾಭವಿದೆ, ಅಂದರೆ ಈ ಸ್ಪೋರ್ಟ್ಸ್ ಮೂಲಕ. ಕೀರ್ತಿ ಇದೆ, ಸ್ನೇಹಿತರ ಬಳಗವಿದೆ, ಇವೆಲ್ಲವೂ ಮೇಲ್ನೋಟಕ್ಕೆ ಕಾಣುವ ಲಾಭಗಳು. ಆದರೆ ಆ ವ್ಯಸನದಿಂದಾಗಿ ಒಬ್ಬ ವಿದ್ಯಾರ್ಥಿ ತನ್ನ ಓದನ್ನು ಕಡೆಗಣಿಸಿದರೆ, ರಾತ್ರಿಯಿಡೀ ಎದ್ದು ತನ್ನ ಆರೋಗ್ಯವನ್ನು ಹಾಳು ಮಾಡಿಕೊಂಡ್ರೆ ಮತ್ತು ಕುಟುಂಬದ ಜೊತೆಗಿನ ಸಂಬಂಧವನ್ನು ಕಳೆದುಕೊಂಡ್ರೆ, ಆಗ ಆ ಪಾಪ ಅಥವಾ ನಷ್ಟವು ಲಾಭಕ್ಕಿಂತ ದೊಡ್ಡದಾಗುತ್ತದೆ. ಇಲ್ಲಿ ಖಮ್ರ್ ಅಂದ್ರೆ ಆಟವಲ್ಲ, ಬದಲಾಗಿ ಆ ಆಟವು ಆ ವ್ಯಕ್ತಿಯ ವಿವೇಚನೆಯನ್ನ ಮರೆಮಾಚುವ ಸ್ಥಿತಿ. ಅದೇ ರೀತಿ ಮೈಸೀರ್ ಅಂದ್ರೆ ಜೂಜು. ಇದು ಕೇವಲ ಹಣದ ಆಟವಲ್ಲ, ಅದು ಒಂದು ಮನಸ್ಥಿತಿ.
ಹೌದು, ಶ್ರಮವಿಲ್ಲದೆ ಅದೃಷ್ಟದ ಮೇಲೆ ಬದುಕುವ ಮನಸ್ಥಿತಿ. ಇದು ನಮ್ಮ ಸಮಾಜದ ಉತ್ಪಾದಕತೆಯನ್ನೇ ನಾಶ ಮಾಡಬಲ್ಲದು. ಯಾಕಂದ್ರೆ ಸೋತವನು ಹತಾಶನಾಗುತ್ತಾನೆ, ಗೆದ್ದವನು ಅಹಂಕಾರಿಯಾಗುತ್ತಾನೆ, ಇಬ್ಬರೂ ಪರಿಶ್ರಮದಿಂದ ದೂರವಾಗುತ್ತಾರೆ.
ಹೌದು. ನನಗೆ ತಿಳಿದಿರುವ ಒಬ್ಬ ವ್ಯಕ್ತಿ, ಅವರು ತಮ್ಮ ವೃತ್ತಿಜೀವನದ ಉತ್ತುಂಗದಲ್ಲಿದ್ದಾಗ ಸಣ್ಣಪುಟ್ಟ ಬೆಟ್ಟಿಂಗ್ನಿಂದ ಪ್ರಾರಂಭಿಸಿ ಕ್ರಮೇಣ ತಮ್ಮ ಸಂಪತ್ತನ್ನೆಲ್ಲ ಆನ್ಲೈನ್ ಗ್ಯಾಂಬ್ಲಿಂಗಲ್ಲಿ ಕಳ್ಕೊಂಡ್ರು. ಅವರ ಲಾಭದ ಆಸೆ ಅವರ ಕುಟುಂಬ, ಆರೋಗ್ಯ ಮತ್ತು ಸಮಾಜದಲ್ಲಿದ್ದ ಗೌರವವನ್ನು ಬಲಿ ತೆಗೆದುಕೊಂಡಿತು.
ಈ ಆಯತ್ನ ಪಾಪವು ಲಾಭಕ್ಕಿಂತ ದೊಡ್ಡದು ಎಂಬ ಮಾತು ಅವರ ಜೀವನದಲ್ಲಿ ಅಕ್ಷರಶಃ ಸತ್ಯವಾಯಿತು.
ಇದು ನಿಜಕ್ಕೂ ನೋವಿನ ಸಂಗತಿ. ಹಾಗಾದ್ರೆ ಈ ನಷ್ಟಗಳನ್ನು ಆಯತ್ ಹೇಗೆ ವಿವರಿಸುತ್ತದೆ? ನಾವು ನೈತಿಕ ಗಣಿತ ದ ನಷ್ಟದ ಬದಿಯನ್ನು ನೋಡೋಣ.
ಮೂಲಭೂತವಾಗಿ ಮೂರು ಹಂತದ ನಷ್ಟಗಳನ್ನು ಗುರುತಿಸಬಹುದು. ಮೊದಲನೆಯದು, ನೀವು ಈಗಾಗಲೇ ಹೇಳಿದಂತೆ ಮಾನಸಿಕ ನಷ್ಟ. ವ್ಯಕ್ತಿ ತನ್ನ ಮೇಲಿನ ನಿಯಂತ್ರಣ ಕಳೆದುಕೊಳ್ಳುತ್ತಾನೆ. ಅವನ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಕುಸಿಯುತ್ತದೆ.
ಎರಡನೆಯದು ಕೌಟುಂಬಿಕ ಮತ್ತು ಸಾಮಾಜಿಕ ನಷ್ಟ. ವ್ಯಸನದಿಂದಾಗಿ ಮನೆಯಲ್ಲಿ ಜಗಳ, ಹಿಂಸೆ. ಹಣವು ಮಕ್ಕಳ ಶಿಕ್ಷಣ, ಆರೋಗ್ಯಕ್ಕೆ ಬಳಕೆಯಾಗುವ ಬದಲು ವ್ಯಸನಕ್ಕೆ ಹೋಗುತ್ತದೆ. ಇಡೀ ಕುಟುಂಬದ ಭವಿಷ್ಯವೇ ಹಾಳಾಗುತ್ತದೆ.
ಮತ್ತು ಮೂರನೆಯ ಅತ್ಯಂತ ಆಳವಾದ ನಷ್ಟವೆಂದರೆ ಆಧ್ಯಾತ್ಮಿಕ ನಷ್ಟ. ವ್ಯಸನದಲ್ಲಿ ಮುಳುಗಿದ ವ್ಯಕ್ತಿ ಪ್ರಾರ್ಥನೆ, ಧ್ಯಾನಗಳಿಂದ ದೂರವಾಗುತ್ತಾನೆ. ದೇವರೊಂದಿಗಿನ ಅವನ ಸಂಬಂಧ ಕಡಿದು ಹೋಗುತ್ತದೆ. ಕಾಲಕ್ರಮೇಣ ಅವನ ಹೃದಯ ಕಠಿಣವಾಗುತ್ತದೆ. ಒಳ್ಳೆಯ ಮಾತುಗಳು ಅವನ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಈಗ ನೀವೇ ಹೇಳಿ, ಈ ಮೂರು ನಷ್ಟಗಳನ್ನು ಮಾನಸಿಕ, ಕೌಟುಂಬಿಕ ಮತ್ತು ಆಧ್ಯಾತ್ಮಿಕ ಜೂಜಿನಲ್ಲಿ ಗೆದ್ದ ಯಾವುದೇ ಹಣದಿಂದ ಅಥವಾ ಮದ್ಯದಿಂದ ಸಿಗುವ ತಾತ್ಕಾಲಿಕ ಖುಷಿಯಿಂದ ತುಂಬಲು ಸಾಧ್ಯವೇ?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಇದೇ ಆಯತನ ತಿರುಳು. ಇಲ್ಲಿ ಒಂದು ಅದ್ಭುತವಾದ ವಿಷಯವಿದೆ. ಮದ್ಯ ಮತ್ತು ಜೂಜಿನ ಬಗ್ಗೆ ಮಾತನಾಡಿದ ತಕ್ಷಣ ಅದೇ ಆಯತನಲ್ಲಿ ಎರಡನೇ ಪ್ರಶ್ನೆ ಬರುತ್ತೆ, ನಾವು ಏನು ಖರ್ಚು ಮಾಡಬೇಕು? ಮೊದಲ ನೋಟಕ್ಕೆ ಈ ಎರಡೂ ಪ್ರಶ್ನೆಗಳಿಗೆ ಏನು ಸಂಬಂಧ ಅಂತ ಅನಿಸಬಹುದು.
ಇದು Quran ನ ಸೌಂದರ್ಯ. ಇಲ್ಲಿ ಅತ್ಯಂತ ಆಳವಾದ ಸಂಬಂಧ. ಮೊದಲ ಭಾಗವು ಹಣವನ್ನು ಹೇಗೆ ಹಾಳು ಮಾಡಬಾರದು ಅಂತ ಹೇಳಿದರೆ, ಎರಡನೇ ಭಾಗವು ಅದೇ ಹಣವನ್ನು ಹೇಗೆ ಸದ್ಬಳಕೆ ಮಾಡಬೇಕು ಅಂತ ಹೇಳುತ್ತದೆ. ಇದು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ.
ವಾವ್! ಅಂದ್ರೆ ಮದ್ಯ ಮತ್ತು ಜೂಜು ಹಣದ ವಿನಾಶವನ್ನು, ಡಿಸ್ಟ್ರಕ್ಷನ್ ಅನ್ನು ಪ್ರತಿನಿಧಿಸಿದರೆ, ಇನ್ಫ್ಯಾಕ್ಟ್ ಅಂದ್ರೆ ದಾನ ಮಾಡುವುದು ಹಣದ ಶುದ್ಧೀಕರಣವನ್ನು, ಪ್ಯೂರಿಫಿಕೇಶನ್ ಅನ್ನು ಪ್ರತಿನಿಧಿಸುತ್ತದೆ. ನಾನು ಈ ಎರಡು ಪ್ರಶ್ನೆಗಳನ್ನು ಎಂದಿಗೂ ಹೀಗೆ ಜೋಡಿಸಿ ನೋಡಿರ್ಲಿಲ್ಲ. ಇದು ಕೇವಲ ಮದ್ಯ ಮತ್ತು ಜೂಜಿನ ಬಗ್ಗೆ ಮಾತ್ರವಲ್ಲ, ನಮ್ಮ ಹಣದೊಂದಿಗಿನ ಸಂಪೂರ್ಣ ಸಂಬಂಧದ ಬಗ್ಗೆಯೇ ಇದೆ. ಇದು ನಿಜವಾಗಿಯೂ ಒಂದು ದೊಡ್ಡ ಅರಿವು.
ಹೌದು, ಒಂದೆಡೆ ಹಣವನ್ನು ಹಾಳು ಮಾಡುವ ದಾರಿಗಳನ್ನು ಮುಚ್ಚಿ, ಇನ್ನೊಂದೆಡೆ ಅದನ್ನು ಒಳ್ಳೆಯದಕ್ಕೆ ಬಳಸುವ ದಾರಿಯನ್ನು ತೆರೆಯಲಾಗುತ್ತದೆ. ಮತ್ತು ಆ ಪ್ರಶ್ನೆಗೆ ಉತ್ತರ ನೋಡಿ, ಖುಲಿಲ್ ಅಫುಫ್, ಅವಶ್ಯಕತೆ ಮೀರಿದದ್ದನ್ನು ಖರ್ಚು ಮಾಡು.
ಅಲ್ ಅಫು ಅಂದ್ರೆ ಅವಶ್ಯಕತೆ ಮೀರಿದ್ದು. ಹಾಗಾದ್ರೆ ಅವಶ್ಯಕತೆ ಮೀರಿದ್ದನ್ನು ನೀಡುವುದು ಎಂದರೆ ಏನು? ನನ್ನ ಸಂಬಳದಲ್ಲಿ 5%, 10% ಅಥವಾ ಇದು ಹಣದ ಬಗ್ಗೆ ಮಾತ್ರವೇ? ನಮ್ಮ ಸಮಯ, ನಮ್ಮ ಜ್ಞಾನ, ಇವೆಲ್ಲವೂ ಅಲ್ ಅಫು ವ್ಯಾಪ್ತಿಗೆ ಬರುತ್ತದೆಯಾ?
ಖಂಡಿತ. ಅಲ್ ಅಫ್ವು ಎನ್ನುವುದು ಕೇವಲ ಹಣಕಾಸಿನ ಪರಿಕಲ್ಪನೆಯಲ್ಲ, ಅದು ಒಂದು ಜೀವನ ಶೈಲಿ. ಇಸ್ಲಾಂ ನಿಮ್ಮಲ್ಲಿರುವುದನ್ನೆಲ್ಲ ಕೊಡಿ, ನೀವೇ ಬರಿಗೈಯಲ್ಲಿ ನಿಲ್ಲಿ ಎಂದು ಹೇಳುವುದಿಲ್ಲ. ಬದಲಿಗೆ ಮೊದಲು ನಿಮ್ಮ ಮತ್ತು ನಿಮ್ಮ ಕುಟುಂಬದ ಅಗತ್ಯಗಳನ್ನು ಗೌರವಯುತವಾಗಿ ಪೂರೈಸಿಕೊಳ್ಳಿ. ಅದಾದ ನಂತರ ನಿಮ್ಮಲ್ಲಿ ಯಾವುದು ಹೆಚ್ಚುವರಿಯಾಗಿದೆಯೋ ಅದನ್ನು ಸಮಾಜದಲ್ಲಿ ಅಗತ್ಯವಿರುವವರಿಗೆ ನೀಡಿ ಅಂತ ಹೇಳುತ್ತೆ.
ಒಬ್ಬ ಇಂಜಿನಿಯರ್ ತನ್ನ ಬಿಡುವಿನ ಸಮಯದಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಗಣಿತ ಹೇಳಿಕೊಡುವುದು ಅಲ್ ಅಫು. ಒಬ್ಬ ವಕೀಲರು ಬಡವರಿಗೆ ಉಚಿತ ಕಾನೂನು ಸಲಹೆ ನೀಡುವುದು ಅಲ್ ಅಫು. ನಮ್ಮಲ್ಲಿ ಯಾವುದು ಹೆಚ್ಚುವರಿಯಾಗಿದೆಯೋ ಅದು ಸಮಯ, ಜ್ಞಾನ ಅಥವಾ ಸಹಾನುಭೂತಿ, ಅದನ್ನು ಹಂಚಿಕೊಳ್ಳುವುದೇ ನಿಜವಾದ ಇನ್ಫಾಕ್.
ಇದು ಇಸ್ಲಾಂನ ಸಮತೋಲಿತ ಮತ್ತು ಪ್ರಾಯೋಗಿಕ ದೃಷ್ಟಿಕೋನವನ್ನು ತೋರಿಸುತ್ತದೆ. ಹಾಗಾದ್ರೆ ಈ ಸಂಪೂರ್ಣ ಚರ್ಚೆಯನ್ನು ಒಟ್ಟುಗೂಡಿಸಿ ನಮ್ಮ ದೈನಂದಿನ ಜೀವನಕ್ಕೆ ತೆಗೆದುಕೊಳ್ಳಬಹುದಾದ ಪಾಠಗಳೇನು?
ಮೂರು ಪ್ರಮುಖ ಕ್ಷೇತ್ರಗಳಲ್ಲಿ ಇದರ ಅನ್ವಯವನ್ನು ನಾವು ನೋಡಬಹುದು. ಕುಟುಂಬದಲ್ಲಿ ಯಾವುದೇ ವ್ಯಸನವು ಜಗಳ ಮತ್ತು ಅಶಾಂತಿಯನ್ನು ತಂದರೆ, ದಾನ ಅಥವಾ ಇನ್ಫ್ಯಾಕ್ಟ್ ಪ್ರೀತಿ ಮತ್ತು ಶಾಂತಿಯನ್ನು ತರ್ತದೆ. ಆರ್ಥಿಕತೆಯಲ್ಲಿ ಜೂಜಿನಂತಹ ಶಾರ್ಟ್ಕಟ್ಗಳು ಅನಿಶ್ಚಿತತೆಯನ್ನು ಸೃಷ್ಟಿಸಿದರೆ, ಪರಿಶ್ರಮದಿಂದ ಗಳಿಸಿ ಅದರಿಂದ ದಾನ ಮಾಡಿದಾಗ ಆ ಸಂಪತ್ತಿನಲ್ಲಿ ಬರಕತ್, ಅಂದರೆ ದೈವಿಕ ಆಶೀರ್ವಾದ ಬರ್ತದೆ.
ಮತ್ತು ನಮ್ಮ ಮನಸ್ಸಿಗೆ ಯಾವುದೇ ಅಡಿಕ್ಷನ್ ಒಂದು ರೀತಿಯ ಮಾನಸಿಕ ಬಂಧನ. ಅದು ನಮ್ಮನ್ನು ಅದರ ಗುಲಾಮರನ್ನಾಗಿ ಮಾಡ್ತದೆ. ಆದರೆ ಬೇರೆಯವರಿಗೆ ನೀಡುವುದು ಒಂದು ರೀತಿಯ ಆಂತರಿಕ ಮುಕ್ತಿ. ಅದು ನಮ್ಮನ್ನು ದುರಾಸೆ ಮತ್ತು ಸ್ವಾರ್ಥದ ಬಂಧನದಿಂದ ಬಿಡುಗಡೆ ಮಾಡ್ತದೆ.
ಇದನ್ನೆಲ್ಲ ಒಟ್ಟಿಗೆ ಹಿಡಿದಿಟ್ಟಲು ಒಂದು ಅದ್ಭುತವಾದ ರೂಪಕವನ್ನು ಬಳಸ್ತಾರೆ, ನೀರಿನ ರೂಪಕ. ಮದ್ಯ ಅಥವಾ ಯಾವುದೇ ವ್ಯಸನವು ಉಪ್ಪು ನೀರು ಇದ್ದಂತೆ. ಅದನ್ನು ಕುಡಿದಷ್ಟು ದಾಹ ಹೆಚ್ಚುತ್ತದೆ ಹೊರತು ಕಡಿಮೆ ಆಗುವುದಿಲ್ಲ. ವ್ಯಸನಿಗಳು ಒಂದು ತಾತ್ಕಾಲಿಕ ಸುಖಕ್ಕಾಗಿ ಮತ್ತಷ್ಟು ಆಳಕ್ಕೆ ಇಳಿಯುತ್ತಲೇ ಹೋಗುತ್ತಾರೆ.
ಆದರೆ ದಾನ ಅಥವಾ ಇನ್ಫ್ಯಾಕ್ಟ್ ಶುದ್ಧ ನೀರು ಇದ್ದಂತೆ, ಅದನ್ನು ನೀಡಿದಷ್ಟು ಆತ್ಮಕ್ಕೆ ತೃಪ್ತಿ ಮತ್ತು ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಅದು ನಮ್ಮ ಆಧ್ಯಾತ್ಮಿಕ ದಾಹವನ್ನು ತಣಿಸುತ್ತದೆ.
ಹೌದು. ಮತ್ತು ಈ ಉಪ್ಪು ನೀರಿನ ರೂಪಕ ಕೇವಲ ಮದ್ಯಕ್ಕೆ ಸೀಮಿತವಲ್ಲ. ಇಂದಿನ ನಮ್ಮ ಸ್ಕ್ರೀನ್ ಅಡಿಕ್ಷನ್, ಸೋಷಿಯಲ್ ಮೀಡಿಯಾದಲ್ಲಿ ಸಿಗುವ ಲೈಕ್ಗಳಿಗಾಗಿ ಹಂಬಲಿಸುವುದು, ಇವೆಲ್ಲವೂ ಉಪ್ಪು ನೀರಿನಂತೆ. ನೋಡಿದಷ್ಟು, ಲೈಕ್ ಪಡೆದಷ್ಟು ನಮ್ಮ ಮಾನಸಿಕ ದಾಹ ಹೆಚ್ಚುತ್ತಲೇ ಹೋಗುತ್ತದೆ. ತಾತ್ಕಾಲಿಕ ಖುಷಿ ಸಿಕ್ಕರೂ ಕೊನೆಗೆ ಉಳಿಯುವುದು ಖಾಲಿತನ. ಆದರೆ ಇನ್ಫ್ಯಾಕ್ಟ್ ಅಂದ್ರೆ ಬೇರೆಯವರಿಗೆ ಸಹಾಯ ಮಾಡುವುದು, ನಮ್ಮದೇ ಸಮುದಾಯದಲ್ಲಿ ಒಂದು ಸಣ್ಣ ಬದಲಾವಣೆ ತರುವುದು ಶುದ್ಧ ನೀರು. ಅದು ನೀಡುವ ತೃಪ್ತಿ ಮತ್ತು ಶಾಂತಿ ಬೇರೆ ಯಾವುದರಲ್ಲೂ ಸಿಗುವುದಿಲ್ಲ. ಈ ರೂಪಕ ಇಂದಿನ ಡಿಜಿಟಲ್ ಯುಗಕ್ಕೆ ಒಂದು ಎಚ್ಚರಿಕೆಯ ಗಂಟೆ.
ಹಾಗಾದರೆ ಈ ಇಡೀ ಚರ್ಚೆಯ ಸಾರಾಂಶ ಏನು ಅಂದ್ರೆ, ಯಾವುದೇ ನಿರ್ಧಾರ ತೆಗೆದುಕೊಳ್ಳುವಾಗ ಕೇವಲ ಆ ಕ್ಷಣದ ಲಾಭವನ್ನು ನೋಡಬಾರ್ದು. ಬದಲಾಗಿ ಅದರ ದೀರ್ಘಕಾಲೀನ ಪರಿಣಾಮ, ಅಂದ್ರೆ ಪಾಪವು ಲಾಭಕ್ಕಿಂತ ದೊಡ್ಡದಾಗಿದೆಯಾ ಎಂದು ನಮ್ಮನ್ನೇ ನಾವು ಕೇಳಿಕೊಳ್ಳಬೇಕು.
ಹೌದು. ಮತ್ತು ಹಣದೊಂದಿಗಿನ ನಮ್ಮ ಸಂಬಂಧವನ್ನು ಮರುಪರಿಶೀಲಿಸಲು ಇದು ಒಂದು ಅವಕಾಶ. ಹಣ ನಮ್ಮನ್ನು ನಿಯಂತ್ರಿಸುತ್ತಿದೆಯಾ ಅಥವಾ ನಾವು ಹಣವನ್ನು ನಿಯಂತ್ರಿಸುತ್ತಿದ್ದೇವೆಯಾ? ಹಣ ಶುದ್ಧವಾದ ಮಾರ್ಗದಿಂದ ಬಂದು ಶುದ್ಧವಾದ ಮಾರ್ಗದಲ್ಲಿ ಖರ್ಚಾದರೆ ಮನಸ್ಸು ಕೂಡ ಶುದ್ಧವಾಗಿರುತ್ತದೆ. ದಾನ ಮಾಡುವುದು ಕೇವಲ ಹಣ ನೀಡುವುದಲ್ಲ, ಅದು ಒಂದು ರೀತಿಯ ಆಂತರಿಕ ಸ್ವಾತಂತ್ರ್ಯವನ್ನು ಗಳಿಸುವುದು.
ಮತ್ತು ಈ ಆಯತಿನ ಕೊನೆಯಲ್ಲಿ ಲಅಲ್ಲಕುಂ ತತಫಕ್ಕರೂನ್, ನೀವು ಚಿಂತನೆ ಮಾಡುವಂತೆ ಎಂದು ಹೇಳಲಾಗಿದೆ.
ಇದು ಒಂದು ಆಜ್ಞೆ ಅಲ್ಲ, ಬದಲಾಗಿ ನಮಗಾಗಿ ಬಿಟ್ಟಿರುವ ಒಂದು ಪ್ರೀತಿಯ ಆಹ್ವಾನ.
ಹೌದು. ಹಾಗಾಗಿ ಈ ಚರ್ಚೆಯ ಕೊನೆಯಲ್ಲಿ ಒಂದು ಆಲೋಚನೆಯನ್ನು ಬಿಟ್ಟು ಹೋಗುವುದಾದರೆ ಅದು ಹೀಗಿರ್ಬೋದು. ನಮ್ಮ ಜೀವನದಲ್ಲಿ ನಾವು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಸಣ್ಣ ಪುಟ್ಟ ತಾತ್ಕಾಲಿಕ ಖುಷಿಗಾಗಿ ದೊಡ್ಡ ದೀರ್ಘಕಾಲೀನ ನಷ್ಟವನ್ನು ಆರಿಸಿಕೊಡುತ್ತಿದ್ದೇವೆಯಾ? ನಮ್ಮ ಸಮಯ, ನಮ್ಮ ಸಂಪತ್ತು ಮತ್ತು ನಮ್ಮ ಗಮನ ಇವು ನಮ್ಮನ್ನು ನಿಯಂತ್ರಿಸುತ್ತಿವೆಯಾ, ಅಥವಾ ನಾವು ಇವುಗಳನ್ನು ನಿಯಂತ್ರಿಸಿ ಒಂದು ಉತ್ತಮ ಉದ್ದೇಶಕ್ಕಾಗಿ ಬಳಸುತ್ತಿದ್ದೇವೆಯಾ? ಈ ಪ್ರಶ್ನೆಗಳ ಬಗ್ಗೆ ಚಿಂತಿಸಲು ಈ ಆಯತ್ ನಮಗೆ ಸ್ಫೂರ್ತಿ ನೀಡುತ್ತದೆ.